ಸತ್ತಂಥ ಆತ್ಮಕ್ಕೆ ಒಂದು ವರ್ಷ ಕೇವಲ ಒಂದು ದಿನವಾಗುತ್ತೆ. ಅದಕ್ಕೆ ಒಂದು ದಿನದ ಒಪ್ಪತ್ತಿನ ಊಟವನ್ನು ಅದು ಕೇಳುತ್ತೆ. ಅದನ್ನು ನೀವು ಕೊಡದಲೇ ಇದ್ದಾಗ ಅದರ ಶಾಪಕ್ಕೆ ನಾವೆಲ್ಲರೂ ಸಹ ಗುರಿಯಾಗ್ತೀವಿ. ಸತ್ತಂಥ ಒಂದು ಆತ್ಮಕ್ಕೆ ಬಂಧು ಬಾಂಧವ್ಯತೆ ಏನು ಕಾಣುತ್ತೆ, ನನ್ನ ಮಗನಾಗಿರ್ಬೋದು, ನನ್ನ ಕೆಲವರೆಲ್ಲ ಹಳ್ಳಿ ವಾತಾವರಣದಲ್ಲಿರುವಂಥ ಜನಗಳಿಗೆ ಕೇವಲ ಅವ್ರ ಹೆಸರಿನಲ್ಲಿ ಸುಮ್ಮನೆ ಎಡೆ ಇಟ್ಬಿಟ್ಟು ಪೂಜೆ ಮಾಡ್ತೀರಿ. ಖಂಡಿತವಾಗಿ ಅದನ್ನು ಮಾಡೋದಕ್ಕಿಂತಲೂ ಸಹ ಅವರ ಹೆಸರನ್ನ ಉಚ್ಚರಿಸಬೇಕು. ಯಾವ ಥರ ಉಚ್ಚರಿಸ್ಬೇಕು ಗುರುಗಳೇ ಅಂತ ಒಂದು ದರ್ಬೆ ಇಲ್ಲಿಟ್ಟಿದ್ದೀನಿ, ಒಂದು ನೋಡಿ ತ್ರಿಕೋಣಾಕಾರವಾಯ್ತು ಇದು. ಈ ದರ್ಬೆಯನ್ನು ಇಟ್ಟಾದ್ಮೇಲೆ ಈ ದರ್ಬೆಯಲ್ಲಿ ಈ ತಟ್ಟೆಯನ್ನು ಇಡಬೇಕು ನೀವು. ಏನಕ್ಕಾಗಿ ಅಂತಂದರೆ ಈ ದರ್ಬೆ ಇದ್ದರೆ ದುಷ್ಟಶಕ್ತಿಗಳನ್ನು ಅದು ಹೋಗಲಾಡಿಸುತ್ತೆ, ದುಷ್ಟಶಕ್ತಿಗಳ ಆಕ್ರಮಣ ಆಯ್ತು ಇದು. ಇದಕ್ಕೊಂದು ಉಂಗುರದ ರೂಪದಲ್ಲಿ ಬರುತ್ತೆ. ಇದನ್ನು ಪವಿತ್ರ ಬೆರಳು, ಉಂಗುರದ ಬೆರಳಿಗೆ ನಾವು ಇದನ್ನು ಧರಿಸ್ಕೊಳ್ಬೇಕು, ಈ ಥರ ಧರಿಸ್ಕೊಳ್ಬೇಕು. ಇದನ್ನು ಧರಿಸ್ಕೊಂಡಾಗಲೇ ಆ ತರ್ಪಣ ಕಾರ್ಯ ಮಾಡೋದಕ್ಕೆ ನಿಮಗೆ ಸಾಧ್ಯವಾಗುತ್ತೆ. ನಾನು ಯಾವುದೋ ಒಂದು ವ್ಯಕ್ತಿಯನ್ನು ಹೇಳ್ತೇನೆ ಇಲ್ಲಿ ವಿಶೇಷವಾಗಿ ನಾನು ಹೇಳ್ಬೋದು ಅಂತಂದರೆ, ರಂಗಪ್ಪ ಅಂತ ಒಬ್ಬ ವ್ಯಕ್ತಿ ಸತ್ತೋಗಿರ್ತೇನೆ ಅಂದ್ಕೊಳ್ಳಿ. ಈ ರಂಗಪ್ಪನ ಹೆಸರುಕೊಂಡು ರಂಗಪ್ಪ ನಾಮಧೇಯಸ್ಯ ತಿಲಾಂಜನಂ ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ನೋಡಿ, ಮೂರು ತಲೆಮಾರುಗಳ ಹೆಸರನ್ನು ಇದನ್ನು ಹೇಳಿ ಈ ತರ್ಪಣಾದಿಗಳನ್ನು ಬಿಟ್ಟು, ಈ ತರ್ಪಣ ಬಿಟ್ಟಂಥ ಈ ವಸ್ತುವನ್ನು ಚೆಲ್ಲಬಾರ್ದು. ಈ ಎಳ್ಳು ಮತ್ತೆ ಭೂಮಿಯಲ್ಲಿ ಹುಟ್ಟಬಾರ್ದು. ಇದು ಹುಟ್ಟಿದ್ರೆ ಇದಕ್ಕೆ ಮತ್ತೆ ದೋಷ ಬರುತ್ತೆ. ಏನು ಮಾಡಬೇಕು ಗುರುಗಳೇ ಅಂತ. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯ ನಮಃ. ನಾನು ನಿಮ್ಮ Srinivas Guruji. ವಿಶೇಷವಾದಂಥ ಸಂಚಿಕೆ ಏನಂತಂದರೆ, ಸುಮಾರು ಜನ ಫೋನ್ ಮಾಡಿ ಕೇಳ್ತಾ ಇರ್ತೀರಿ, ಗುರುಗಳೇ ಪಿತೃಪಕ್ಷದ ವಿಶೇಷತೆಗಳು ಅಂತ ಹೇಳಿದಾಗ, Pitru Paksha ಯಾವಾಗ ನೋಡಿ ಭಾದ್ರಪದ ಮಾಸ ಬಂದಾಗ ಭಾದ್ರಪದ ಮಾಸದ ಹುಣ್ಣಿಮೆ ದಿನದಿಂದ ಆರಂಭವಾಗುತ್ತೆ. ಅಂದರೆ ಇದೇ 7ನೇ ತಾರೀಕಿಂದ Pitru Paksha ಆರಂಭವಾಗುತ್ತೆ. 21ನೇ ತಾರೀಕು Amavasya ಇರುತ್ತೆ. 7ನೇ ತಾರೀಕು ಹುಣ್ಣಿಮೆಯಿಂದ ಆರಂಭಗೊಂಡ್ರೆ 21ನೇ ತಾರೀಕು Amavasya ತನಕ ಇರುತ್ತೆ. Amavasya 21ನೇ ತಾರೀಕು Mahalaya Amavasya ಇರುತ್ತೆ. ವಿಶೇಷವಾಗಿ ಈ 15 ದಿನಗಳ ಕಾಲದ ಪಕ್ಷವನ್ನು ಒಂದು ಪಕ್ಷ ಅಂತ ಹೇಳ್ತಿರ್ತೀವಿ. ಯಾವಾಗ ಸಹ ಪಕ್ಷಗಳು ಎರಡಿರುತ್ತೆ, ಶುಕ್ಲ ಪಕ್ಷ ಅಂದರೆ ಕೃಷ್ಣ ಪಕ್ಷ ಅಂತ. ಯಾವಾಗ ಕೃಷ್ಣ ಪಕ್ಷ ಬರುತ್ತೋ ಅದಕ್ಕೆ ನಾವು Mahalaya Amavasya ಅಂತ ಹೇಳ್ತಿರ್ತೀವಿ. ಭಾದ್ರಪದ ಮಾಸದಲ್ಲಿ ಬರುವಂತಹ ಕೃಷ್ಣ ಪಕ್ಷದಲ್ಲಿ Mahalaya Amavasya ಆರಂಭವಿರುತ್ತೆ. ಅದು 15 ದಿನಗಳ ಕಾಲದವರೆಗೂ ಸಹ ನೀವು ಯಾರು ಬೇಕಾದರೂ ಮನೆಗಳಲ್ಲಿ ದೊಡ್ಡವರ, ಹಿರೀಕರ, ಕಾಲವಾದಂಥವರ ಪೂಜೆಗಳನ್ನು ಮಾಡಲಿಕ್ಕೆ ಉತ್ತಮವಾದಂತಹ ಸಮಯಗಳು. ಒಂದು ಹೇಳುತ್ತೆ ಪುರಾಣ, ಏನು ಹೇಳುತ್ತೆ ಅಂತ ಅಂದರೆ, ಪುರಾಣದಲ್ಲಿ ನೋಡಿ, ಸತ್ತಂತಹ ವ್ಯಕ್ತಿಗಳಿಗೆ, ಸತ್ತಂಥ ಆತ್ಮಕ್ಕೆ, ದೇಹವನ್ನು ತ್ಯಾಗ ಮಾಡುವಂಥ ಆತ್ಮಕ್ಕೆ ಒಂದು ವರ್ಷ ಕೇವಲ ಒಂದು ದಿನವಾಗುತ್ತೆ. ಅದಕ್ಕೆ ನಾವು ಜೀವನ ಮಾಡುವಂಥ ಒಂದು ವರ್ಷ ಆತ್ಮಕ್ಕೆ ಕೇವಲ ಒಂದೇ ಒಂದು ದಿನವಾಗುತ್ತೆ. ಆ ಒಂದು ದಿನ ಅದೇನು ಮಾಡುತ್ತೆ ಅಂದರೆ, ಇಡೀ ವರ್ಷವೆಲ್ಲವೂ ಸಹ ಒಂದು ದಿನಕ್ಕೋಸ್ಕರವಾಗಿ ಕಾಯ್ತಾ ಇರುತ್ತೆ. ಅದು ಒಂದು ಇಡೀ ಒಂದು ವರ್ಷ ಅದಕ್ಕೆ ಒಂದೇ ದಿನ. ಅದಕ್ಕೆ ನೀವು ನೋಡ್ಬೋದು, ಹಗಲು ರಾತ್ರಿ ಯಾವುದೂ ಸಹ ಆ ಆತ್ಮಗಳಿಗಿರೋದಿಲ್ಲ. ಹಗಲೂ ಇಲ್ಲ, ರಾತ್ರಿಯೂ ಇಲ್ಲ, ಕೇವಲ ಒಂದೇ ಒಂದು ದಿನ ಮಾತ್ರ ಇರುತ್ತೆ ಸತ್ತಂತಹ ಆತ್ಮಕ್ಕೆ. ಆ ಆತ್ಮ ಏನು ಮಾಡುತ್ತೆ ಅಂತಂದರೆ ಒಂದು ದಿನದ ಒಪ್ಪತ್ತಿನ ಊಟವನ್ನು ಕೇಳುತ್ತದು. ಅಂದರೆ ಇಡೀ ಒಂದು ವರ್ಷ ಒಂದು ದಿನವಾಗುತ್ತೆ, ಆ ಒಂದು ದಿನದ ಒಪ್ಪತ್ತಿನ ಊಟವನ್ನು ಅದು ಕೇಳುತ್ತೆ. ಅದನ್ನು ನೀವು ಕೊಡ್ದಲೇ ಇದ್ದಾಗ ಅದಕ್ಕೆ ನಾವು ಅದರ ಶಾಪಕ್ಕೆ ನಾವೆಲ್ಲರೂ ಸಹ ಗುರಿ ಆಗ್ತೀವಿ. ಸತ್ತಂಥ ಒಂದು ಆತ್ಮಕ್ಕೆ ಬಂಧು ಬಾಂಧವ್ಯತೆ ಏನು ಕಾಣುತ್ತೆ, ನನ್ನ ಮಗನಾಗಿರ್ಬೋದು, ನನ್ನ ಮಗಳಾಗಿರ್ಬೋದು, ಹೆಂಡತಿ ಆಗಿರ್ಬೋದು, ಇನ್ನೊಂದು ಸಂಬಂಧವಾಗಿರ್ಬೋದು, ಅದೇನು ಕೇಳುತ್ತೆ ಅಂತಂದರೆ, ಇವ್ರು ನನ್ನ ಕಾರ್ಯವನ್ನು ಮಾಡಲಿಲ್ಲ, ನನಗೆ ಊಟೋಪಚಾರಗಳನ್ನು ಕೊಡಲಿಲ್ಲ, ಆತ್ಮಕ್ಕೆ ಶಾಂತಿಯನ್ನು ಕೋರಲಿಲ್ಲ ಅನ್ನುವಂಥ ಒಂದು ಶಾಪವನ್ನು ಅದು ಕೊಡುತ್ತೆ. ಆಗ ನಾವು ಪಿತೃಶಾಪ, ಭ್ರಾತೃಶಾಪ, ಸ್ತ್ರೀ ಶಾಪ ಅಂತ ನಾವು ಹೇಳ್ತಿರ್ತೀವಿ. ಇದೆಲ್ಲವೂ ಎಲ್ಲಿಂದ ಬರುತ್ತೆ ಅಂದರೆ ಬದುಕಿರೋದ್ರಿಂದ ಬರೋದಿಲ್ಲ, ಸತ್ತೋರಿಂದ ಜಾಸ್ತಿ ನಮಗೆ ಕಾಡೋದಕ್ಕೆ ಪ್ರಯತ್ನವನ್ನು ಮಾಡುತ್ತೆ. ಅದಕ್ಕೋಸ್ಕರವಾಗಿ ನೀವು ಏನು ಮಾಡ್ತಿರೋ ಏನು ಮಾಡಲ್ವೋ, ಶುಭ ಕಾರ್ಯಗಳ ದೇವತೆಗೆ ಒಂದು ಆರಾಧನೆ ಮಾಡ್ತಿರೋ ಮಾಡಲಿಲ್ವೋ ಅದನ್ನೆಲ್ಲ ಬಿಟ್ಬಿಡಿ. ಆದರೆ ಸತ್ತಂಥ ವ್ಯಕ್ತಿಗಳಿಗೆ, ನಮ್ಮನ್ನು ಅಗಲಿ ಹೋದಂಥ ವ್ಯಕ್ತಿಗಳಿಗೆ ನೀವು ಒಂದು ಶ್ರಾದ್ದ ಕಾರ್ಯವನ್ನಂಥವ್ರಿಗೆ ಮಾಡಲೇಬೇಕು. ಅದು ಮಾಡ್ದಲೇ ಇದ್ದರೆ ಇನ್ನೊಂದು ಒಂದು ವರ್ಷ ಪೂರ ನಿಮ್ಮನ್ನು ಕಾಡೋದಕ್ಕೆ ಪ್ರಯಾಣವನ್ನು ಮಾಡುತ್ತೆ. ಈ ದಿನಗಳನ್ನು ಬಿಟ್ಟು ನೀವು ಬೇರೆ ದಿನ ನೀವು ಅವ್ರಿಗೆ ತಿರ್ಗಾ ನಾನೇನೋ ದೋಷ ಮಾಡಿಬಿಟ್ಟೆ, ತಪ್ಪಾಗ್ಬಿಡ್ತು, ಮಾಡಲಿಲ್ಲ ಅಂದ್ಬಿಟ್ಟು ಬೇರೆ ದಿನ ನೀವು ಮಾಡಿದ್ರೂ ಸಹ ಅವ್ರಿಗೆ ಸಲ್ಲೋದಿಲ್ಲ. ತಿರ್ಗಾ ಅವ್ರು ಸಲ್ಲಬೇಕು ಅಂತಂದರೆ ಅವ್ರು ಸತ್ತಂಥ ನಕ್ಷತ್ರ ಇರ್ತದಲ್ಲ, ಅದನ್ನು ಹುಡುಕಿ ನೀವು ಮಾಡಬೇಕಾಗ್ತದೆ. ಆದ್ದರಿಂದ ಇಲ್ಲಾಂದರೆ ಒಂದು ವರ್ಷ ಕಾಯಬೇಕು. ಆದ್ದರಿಂದ ಯಾವುದೇ ಕಾರಣಕ್ಕೂ ಸಹ ಈ ಪಕ್ಷಮಾಸಗಳು ಬಂದಾಗ ಹುಣ್ಣಿಮೆಯಿಂದ ಅಮಾಸೆವರೆಗೂ ಸಹ ನೀವು ಯಾವುದಾದ್ರೂ ಒಂದು ದಿನ ನಿಮಗೆ ಯಾವತ್ತು ಬಿಡಿ ಸಿಗುತ್ತೋ, ಯಾವಾಗ ನೀವು ಫ್ರೀ ಇರ್ತೀರೋ ಅಂಥ ದಿನ ನೀವು ನಿಮ್ಮನ್ನು ಅಗಲೇ ಇರುವಂಥ ವ್ಯಕ್ತಿಗಳಿಗೆ, ನಿಮ್ಮ ತಂದೆ ತಾಯಿಗಳು, ಅಣ್ಣ ತಮ್ಮಂದಿರು, ಅತ್ತೆ ಮಾವನು, ಯಾರು ನಿಮಗೆ ಬಂಧುಗಳು ಬಾಂಧವರು ಯಾರು ಇರ್ತಾರೆ ಅಂಥವರಿಗೆ ಒಂದು ತರ್ಪಣಾದಿಗಳನ್ನು, ಅವರಿಗೆ ಒಂದು ಶ್ರಾದ್ದ ಕಾರ್ಯವನ್ನು ನೀವು ಅದಕ್ಕೆ ಮಾಡಲೇಬೇಕು. ಮಾಡ್ದಲೇ ಇದ್ದಾಗ ನಾವು ಪಿತೃಶಾಪಗಳಿಗೆ ಗುರಿಯಾಗ್ತೇವೆ. ಅದನ್ನು ನೀವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಮಾಡಬೇಕಾದ್ರೆ ಅವ್ರಿಗೆ ಒಂದು ಕೈಂಕರ್ಯವನ್ನು ಮಾಡಬೇಕಾದ್ರೆ ಏನು ಕೇಳ್ತಾರೆ ಅಂತ ಅಂದರೆ, ನೀವು ಕೆಲವರೆಲ್ಲ ಹಳ್ಳಿ ವಾತಾವರಣದಲ್ಲಿರುವಂಥ ಜನಗಳಿಗೆ, ಇನ್ನೂ ಕೆಲವರು ಏನು ಮಾಡ್ತಿರ್ತಾರೆ ಅಂದರೆ ಕೇವಲ ಅವ್ರ ಹೆಸರಿನಲ್ಲಿ ಸುಮ್ಮನೆ ಎಡೆ ಇಟ್ಬಿಟ್ಟು ಪೂಜೆ ಮಾಡ್ತೀರಿ. ಖಂಡಿತವಾಗಿ ಅದನ್ನು ಮಾಡೋದಕ್ಕಿಂತಲೂ ಸಹ ಅವರ ಹೆಸರನ್ನ ಉಚ್ಚರಿಸಬೇಕು. ಯಾವ ಥರ ಉಚ್ಚರಿಸ್ಬೇಕು ಗುರುಗಳೇ ಅಂತ ಅಂದಾಗ ನೋಡಿ, ಸತ್ತಂಥ ವ್ಯಕ್ತಿಗಳು, ನಮ್ಮ ಕಾಲವಾದಂಥ ವ್ಯಕ್ತಿ, ನಮ್ಮನ್ನು ಬಿಟ್ಟು ಹೋದಂಥ ವ್ಯಕ್ತಿಗಳು ಏನು ಕೇಳ್ತಾರೆ ಅಂದರೆ, ಈ ಪಕ್ಷಮಾಸ ಬಂದಾಗ ಆ ಪಕ್ಷಮಾಸದ 15 ದಿನಗಳ ಕಾಲದಲ್ಲಿ ಒಂದು ಬಾರಿಯೂ ಆದರೂ ನನ್ನನ್ನು ನಾಮಸ್ಮರಣೆ ಮಾಡ್ತಾನ, ನನ್ನ ಹೆಸರೇನಾದರೂ ಒಂದು ತರ್ಪಣಾದಿಗಳನ್ನು ಮಾಡ್ತಾನ ಅಂತ ಕಾಯ್ತಾ ಇರ್ತಾರೆ. ಯಾಕೆಂದರೆ ಅವ್ರ ಹೆಸರನ್ನು ಹೇಳಿ ನೀವು ಸಮರ್ಪಣೆ ಮಾಡಿದಂತಹ ಕೆಲವು ವಸ್ತುಗಳಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ, ಅವರಿಗೆ ಮುಕ್ತಿ ಸಿಗುವಂಥ ವಾತಾವರಣ ಬರುತ್ತೆ. ಅವರಿಗೆ ಅವ್ರ ಇಹಲೋಕವನ್ನು ತ್ಯಜಿಸಿರ್ತಾರಲ್ಲ, ಅಲ್ಲಿ ಅವ್ರಿಗೆ ತೃಪ್ತಿಕರವಾದಂಥ ವಾತಾವರಣ ನಮ್ಮಿಂದ ಅವರಿಗೆ ಕೂಡಿ ಬರುತ್ತೆ. ಅದನ್ನೇ ಹೇಳಿದ್ದು, ನೀವು ಮಹಾಭಾರತ ಎತ್ಕೊಂಡು ಹೋದಾಗ, ನೀವು ಪಾಂಡುರಾಜ ಸತ್ತೋಗಿದ್ದಾಗ ಅವರು ಎಲ್ಲರೂ ಸಹ ಭೀಮ, ಧರ್ಮರಾಯ, ಭೀಮ, ಅರ್ಜುನ ಇವರೆಲ್ಲರನ್ನೂ ಸಹ ಒಂದು ಬಾರಿ ಕೃಷ್ಣ ಹೇಳ್ತಾನೆ, ನಿಮ್ಮ ತಂದೆಗೆ ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲ, ನೀವು ರಾಜಸೂಯಾಗವನ್ನು ಮಾಡಬೇಕು ಅಂತ ಹೇಳ್ತಾನೆ. ಅವ್ರ ತಂದೆ ಆತ್ಮ ಸಿಗ್ಬೇಕಾದ್ರೆ ರಾಜಸೂಯಾಗವನ್ನು ಮಾಡ್ತಾರೆ. ಅನಂತರದಲ್ಲಿ ಅವನಿಗೆ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಆ ರೀತಿಯಲ್ಲಿ ವ್ಯಕ್ತಿಗಳು ಸತ್ತಿದ್ದಾಗ ನಾವು ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತಂದರೆ ಕೇವಲ ಏನು ಮಾಡಲಿಲ್ಲ ಅಂತಂದ್ರು ಅವ್ರ ಹೆಸರನ್ನ ಉಚ್ಚಾರಣೆ ಮಾಡಬೇಕು. ಹೆಂಗಾರು ಉಚ್ಚಾರಣೆ ಮಾಡಬೇಕು? ಕುತ್ಕೊಂಡು ನಿಂತಿತ್ತಾವ ನೀವು ಆಚರಣೆ ಮಾಡಿದ್ರೆ ಆಗೋದಿಲ್ಲ. ಅದಕ್ಕೊಂದು ಕ್ರಮ, ಒಂದು ಸಂಪ್ರದಾಯಗಳಿರುತ್ತೆ. ಅದನ್ನು ಸಮರ್ಪಣೆ ಮಾಡಿದಾಗಲೇ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗೋದು. ಹೆಂಗೆ ಅಂತ ಅಂದರೆ ನೋಡಿ, ನೀವೇನು ಮಾಡಬೇಕು ಅಂತ ಅಂದರೆ ಒಂದು ಆ ಮಾಸದಲ್ಲಿ ನೀವು ಏನು ಪೂಜೆ ಮಾಡಬೇಕು ಅಂದ್ಕೊಂಡಿರ್ತೀರಿ, ಆ ಸಂದರ್ಭದಲ್ಲಿ ಕೇರ್ ಮಾಡಬೇಕಾದ್ರೆ ಕೇವಲ ಈ ಕಪ್ಪು ಎಳ್ಳನ್ನು ತೆಗೆದುಕೊಳ್ಬೇಕು. ಕಪ್ಪು ಎಳ್ಳನ್ನು ನೀವು ತೆಗೆದುಕೊಳ್ಳಿ, ಇಷ್ಟೇ ಮಾಡಬೇಕಾಗಿರುವಂಥದ್ದು. ಈ ಕಪ್ಪು ಎಳ್ಳನ್ನು ತೆಗೆದುಕೊಂಡು ಸ್ವಲ್ಪ ಒಂದು ತಾಮ್ರ ಚಮ್ಮಿನಲ್ಲಿ ಸ್ವಲ್ಪ ನೀರನ್ನು ಇಟ್ಕೊಳ್ಬೇಕಾಗ್ತದೆ. ಈ ನೀರನ್ನು ಹಿಡ್ಕೊಳ್ಬೇಕಾಗ್ತದೆ. ಇದನ್ನು ನಾನು ಹೇಳುವಂಥದ್ದು, ಎಲ್ಲರೂ ಸಹ ನೀವು ಎಷ್ಟೋ ಜನಗಳ ಪುರೋಹಿತರನ್ನು ಕರೆದು ಅರ್ಚಕರನ್ನು ಕರೆದು ಪೂಜೆ ಮಾಡಲಿಕ್ಕಾಗಲಿಲ್ಲ ಅಂತಂದರೆ ನೀವೇ ಮನೆಯಲ್ಲಿ ಹೆಂಗೆ ಮಾಡೋದು ಅನ್ನೋದನ್ನು ಹೇಳಿಕೊಳ್ಳೋದಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಿದ್ದೇನೆ. ಇಷ್ಟು ಎರಡು ಐಟಮ್ಗಳು ಇಟ್ಕೊಂಡಾಗ ನೀವು ಗ್ರಂಥಿಯ ಅಂಗಡಿಯಲ್ಲಿ ಹೋಗಿ ನೀವು ದರ್ಬೆ ಅಂತ ಕೇಳಿದ್ರೆ ದರ್ಬೆ ಕೊಡ್ತಾರೆ. ನೋಡಿ, ಈ ದರ್ಬೆ ಇದು, ಈ ಮೂರು ದರ್ಬೆಗಳನ್ನ ಏನು ಮಾಡಬೇಕು ಅಂತಂದರೆ ತ್ರಿಕೋಣಾಕಾರವಾಗಿ ಇಟ್ಕೊಳ್ಬೇಕು. ನಾನೊಂದು ತಟ್ಟೆ ಇಟ್ಕೊಂಡಿದ್ದೀನಿ, ತ್ರಿಕೋಣಾಕಾರ ಒಂದು ದರ್ಬೆ ಇಲ್ಲಿಟ್ಟೆ, ಒಂದು ದರ್ಬೆ ಇಲ್ಲಿಟ್ಟಿದ್ದೀನಿ, ಒಂದು ನೋಡಿ ತ್ರಿಕೋಣಾಕಾರವಾಯ್ತು ಇದು. ಈ ದರ್ಬೆಯನ್ನು ಇಟ್ಟಾದ್ಮೇಲೆ ಈ ದರ್ಬೆಯಲ್ಲಿ ಈ ತಟ್ಟೆಯನ್ನು ಇಡಬೇಕು ನೀವು. ಏನಕ್ಕಾಗಿ ಅಂತಂದರೆ ಈ ದರ್ಬೆ ಇದ್ದರೆ ದುಷ್ಟಶಕ್ತಿಗಳನ್ನು ಅದು ಹೋಗಲಾಡಿಸುತ್ತೆ. ದುಷ್ಟಶಕ್ತಿಗಳ ಆಕ್ರಮಣ ಮಾಡೋಕ್ಕೆ ನಾವು ಒಂದು ಪೂಜೆ ಮಾಡ್ತೀನಿ ಅಂದರೆ ಆ ಪೂಜೆಯನ್ನು ಕೆಡಿಸಲಿಕ್ಕೆ ಬರ್ತವೆ ಕೆಲವು ಗ್ರಹಗಳು. ಅದು ಕೀಟ ರೂಪದಲ್ಲಿ ಇರ್ಬೋದು, ಒಂದು ಕೀಟ ಬರ್ಬೋದು, ಒಂದು ಯಾವ್ದಾದ್ರು ಒಂದು ಹೂ ಬರ್ಬೋದು, ಅಥವಾ ನಾವು ಮಾಡುವಂಥ ಕೆಲಸದಲ್ಲಿ ಏನಾದರೂ ಬೇರೆ ಬೇರೆ ಅಡೆತಡೆಗಳಾಗಬಾರ್ದು. ಈ ಅಡೆತಡೆಗಳನ್ನು ಅದನ್ನು ನಿಭಾಯಿಸುತ್ತೆ. ಅಡೆತಡೆಗಳನ್ನ ಬರದ ತಡೆಯುವಂಥ ಶಕ್ತಿ ಇರುವಂಥದ್ದು ಅದಕ್ಕಿಂತ ದರ್ಬೆಗೆ. ಅದಕ್ಕೋಸ್ಕರವಾಗಿ ನಾವು ದರ್ಬೆಯನ್ನು ನೋಡಿ ಪಾತ್ರೆ ಕೆಳಗಡೆ ಇಟ್ಕೊಳ್ತೀವಿ. ಅನಂತರದಲ್ಲಿ ನೀವು ಪೂಜೆ ಮಾಡಬೇಕಾದ್ರೆ ಏಕಾಏಕಿ ಪೂಜೆಯನ್ನು ಮಾಡಲಿಕ್ಕೆ ಮಾಡಿದ್ರೆ ಅದು ನಿಮಗೆ ಆಗೋದಿಲ್ಲ. ಆದ್ದರಿಂದ ನಾವೇನು ಮಾಡಬೇಕು ಅಂತಂದರೆ, ನಿಮ್ಮ ಕೈಲಿ ಸಾಧ್ಯವಾದರೆ ಮಾಡಿ, ಆಗಲಿಲ್ಲ ಅಂತಂದರೆ ನೀವು ಎಲ್ಲರೂ ಒಬ್ಬರು ಅರ್ಚಕರು ಯಾವುದೋ ದೇವಸ್ಥಾನಕ್ಕೆ ಹೋದರೆ ಒಬ್ಬರು ಪುರೋಹಿತರು ಸಿಗ್ತಾರೆ, ಅಲ್ಲಿ ಅವ್ರಿಗೆ ಒಂದು ಇಷ್ಟು ದರ್ಬೆ ಕೊಟ್ಬಿಟ್ಟಿದ್ರೆ ನಮಗೊಂದು ಪವಿತ್ರವಾದಂತಹ ಉಂಗುರವನ್ನು ಮಾಡಿಕೊಡಿ ಅಂತಂದರೆ ಮಾಡಿಕೊಡ್ತಾರೆ. ನಾವು 4 ದರ್ಬೆಗಳನ್ನು ತೆಗೆದುಕೊಳ್ಬೇಕಾಗ್ತದೆ. 4 ದರ್ಬೆ. ಈ ದರ್ಬೆಯನ್ನು ನೋಡಿ ನಾನು ಮಾಡ್ತಿದ್ದೀನಿ. ಇದನ್ನು ಲೈಟಾಗಿ ಹಿಂಗೆ ತಿರುಗಿಸಿದ್ರೆ ಅದು ಒಂದು ದಾರದ ರೂಪದಲ್ಲಿ ಆಗುತ್ತೆ, ದಾರದ ರೂಪವನ್ನು ತೆಗೆದುಕೊಳ್ಳುತ್ತೆ. ಇದನ್ನು ನೋಡಿ, ಈ ತುದಿಯನ್ನು ಆ ತುದಿಯನ್ನು ಹಿಂಗೆ ಕೂಡಿಸಿ, ಈ ಕೂಡಿಸಿದಾಗ ನೋಡಿ ಇದು ಸುತ್ತಲಿಕ್ಕೆ ಪ್ರಾರಂಭವನ್ನು ಮಾಡುತ್ತೆ ಹಿಂಗೆ. ಇದರ ನಂತರದಲ್ಲಿ ಇದಕ್ಕೊಂದು ಉಂಗುರದ ರೂಪದಲ್ಲಿ ಮಾಡಬೇಕು. ನೋಡಿ ಹಿಂಗೆ ಇಟ್ಕೊಂಡಿರ್ತೀವಲ್ಲ, ನೋಡಿ ಹಿಂಗೆ ಉಂಗುರ ಸುತ್ತಕೊಂಡಿದೆ. ಈ ಬೆರಳನ್ನು ಇಡಿ, ಈ ಬೆರಳಿನಿಂದ ಸುತ್ತಲೂ ಸಹಿತ ಒಂದು ಸುತ್ತನ್ನು ಹಾಕಿ. ಈ ಸುತ್ತನ್ನು ಹಾಕಿದಾಗ ಇದಕ್ಕೊಂದು ರಿಂಗ್ ಆಗುತ್ತೆ. ಇದು ಆಗಲಿಲ್ಲ ಅಂದರೆ ನಿಮ್ಗೆ ಹೆಂಗೆ ಬರುತ್ತೆ ಹಂಗಾದ್ರೂ ಒಂದು ಸುತ್ತಕೊಳ್ಬೇಕಾಗ್ತದೆ. ನೋಡಿ, ರಿಂಗ್ ಆಯ್ತು ಇದು. ಇದಕ್ಕೊಂದು ಉಂಗುರದ ರೂಪದಲ್ಲಿ ಬರುತ್ತೆ. ಇದನ್ನು ಪವಿತ್ರ ಬೆರಳು, ಉಂಗುರದ ಬೆರಳಿಗೆ ನಾವು ಇದನ್ನು ಧರಿಸ್ಕೊಳ್ಬೇಕು. ಈ ಥರ ಧರಿಸ್ಕೊಳ್ಬೇಕು. ಇದನ್ನು ಧರಿಸ್ಕೊಂಡಾಗಲೇ ಆ ತರ್ಪಣ ಕಾರ್ಯ ಮಾಡೋದಕ್ಕೆ ನಿಮಗೆ ಸಾಧ್ಯವಾಗುತ್ತೆ. ಈ ನಮ್ಮ ಪ್ರಾಂತ್ಯದಲ್ಲಿರುವಂಥವ್ರು, ನಮ್ಮ ಪ್ರಾಂತ್ಯ ಅಂದರೆ ನಮ್ಮದು ಕುರುಬರಳ್ಳಿಯಲ್ಲಿ ನಮ್ಮ ದೇವಸ್ಥಾನ, ನಮ್ಮ ಪ್ರಾಂತ್ಯದಲ್ಲಿರುವಂಥ ಎಲ್ಲ ಸುತ್ತಮುತ್ತ ವ್ಯಕ್ತಿಗಳು ಸುಮಾರು ಸಾವಿರಾರು ವ್ಯಕ್ತಿಗಳು ಬಂದು ನಮ್ಮ ಹತ್ರ ತರ್ಪಣ ಬಿಡಿಸ್ಕೊಂಡು ಹೋಗ್ತಾರೆ ಅಮಾವಾಸ್ಯೆ ದಿನ. ಕೇವಲ ಕೇವಲ ಭಾಳ ಅಲ್ಪದಲ್ಲಿ 100 ರೂಪಾಯಿ 200 ರೂಪಾಯಿ ಚಾರ್ಜ್ಗಳನ್ನು ಮಾಡ್ತೀವಿ ಅಷ್ಟೇ, ಒಬ್ಬರು ತರ್ಪಣ ಬಿಡೋಕ್ಕೆ ಅಷ್ಟೇ. ಅದು ಬಿಟ್ಟರೆ ಬೇರೆ GST ಏನು ತೆಗೆದುಕೊಳ್ಳೋದೇ ಇಲ್ಲ. ನಿಮ್ಮ ಕೈಲಿ ಸಾಧ್ಯವಾಗಿರುವಂಥ ದಾನ ಧರ್ಮಾದಿಗಳನ್ನ ಏನು ನಿಮ್ಗೆ ದಾನ ಕೊಡಬೇಕು ಅಂತ ತರ್ತಾರೆ, ದಾನ ಕೊಡ್ತಾರೆ. ನೋಡಿ, ಇದನ್ನು ಪ್ರತಿಯೊಬ್ಬರಿಗೂ ನಾವು ಈ ಪವಿತ್ರವನ್ನು ಹಾಕಿಸಿ ನಾವು 4-5 ಪುರೋಹಿತರನ್ನು ನೇಮಿಸಿ ಇಲ್ಲಿ ನಾವು ಪೂಜೆನ ಮಾಡಿಸ್ಕೊಡ್ತೇನೆ. ಆದ್ದರಿಂದ ನೀವೆಲ್ಲರೂ ಸಹ ನಮ್ಮ ಪ್ರಾಂತ್ಯದಲ್ಲಿ ಯಾರಾದರೂ ಕುರುಬರಳ್ಳಿಲಿದ್ದರೆ, ಕುರುಬರಳ್ಳಿ ಇರಬೇಕಾದ್ರೆ ನನ್ನ ನಂಬರ್ ಇಲ್ಲಿ ಬರ್ತಾ ಇರುತ್ತೆ, ಅಂಥವ್ರ ನಂಬರ್ಗೆ ಫೋನ್ ಮಾಡಿದ್ರೆ ನೀವು ಆ ನಂಬರ್ ಅಡ್ರೆಸ್ಸನ್ನು ಕೊಡ್ತಾರೆ. ಈ ನಮ್ಮ ಪ್ರಾಂತ್ಯದಲ್ಲಿ ರಾಜಾಜಿನಗರ ಸುತ್ತಮುತ್ತಲಿರುವಂಥ ಯಾರೇ ಬಂದರೂ ಸಹಿತ ಅವ್ರಿಗೆ ಮುಕ್ತವಾಗಿ ಮಾಡಿಕೊಡುವಂಥ ಪ್ರಯತ್ನವನ್ನು ನಾನಂತೂ ಮಾಡ್ತೇನೆ. ನೀವೆಲ್ಲರೂ ಬನ್ನಿ. ನೋಡಿ, ಈ ಪವಿತ್ರವನ್ನು ಹಾಕ್ಕೊಳ್ತೀರಲ್ಲ, ಈ ಪವಿತ್ರವನ್ನು ಹಾಕೊಂಡ್ಮೇಲೆ ನೀವೇನು ಮಾಡಬೇಕು ಅಂತಂದರೆ, ನೋಡಿ, ಕೇವಲ ಒಂದು ಬೆರಳನ್ನು ಹಿಂಗೆ ಎಜ್ಜಿದ್ರೆ ತೇವ ಆಗುತ್ತೆ. ಇದನ್ನು ನೋಡಿ, ಹೆಬ್ಬೆಟ್ಟನ್ನು ಈ ಎಳ್ಳಿಗೆ ಎಜ್ಜಬೇಕು. ನೋಡಿ, ಈ ಚಿಹ್ನೆಯನ್ನು ಇಟ್ಕೊಳ್ಬೇಕು. ನಾವೇನು ಇದಕ್ಕೆ ತಮ್ಮ ಅಂತ ಹೇಳ್ತಿರ್ತೀವಲ್ಲ, ಈ ಚಿಹ್ನೆಯನ್ನು ಇಟ್ಕೊಳ್ಬೇಕು. ನಾವು ಸಕ್ಸಸ್ ಚಿಹ್ನೆ ಅಂತ ಹೇಳ್ತೀವಲ್ಲ, ಈ ಚಿಹ್ನೆಯನ್ನು ಇಟ್ಕೊಳ್ಬೇಕು. ಈ ಚಿಹ್ನೆಯನ್ನು ಇಟ್ಕೊಂಡಾದ್ಮೇಲೆ ಇದನ್ನು ಹಿಂಗೆ ಸ್ವಲ್ಪ ಬಗ್ಸಿದ್ರೆ ಇದು ಈ ರೀತಿಯಾದಂಥ ಒಂದು ಬೆಂಡಿನ ಆಕಾರದಲ್ಲಿ ಆಗುತ್ತೆ. ಇದಕ್ಕೆ 1 ರೂಪಾಯಿಗಳನ್ನು ಕಾಯಿನ್ ಇಟ್ಕೊಳ್ಬೇಕು, ಒಂದು ಕಾಯಿನ್ ಚೇಂಜ್ ಇಟ್ಕೊಳ್ಬೇಕು. ಈ ಕಾಯಿನನ್ನು ಈ ಜಾಗದಲ್ಲಿ ಒಂದು ಕಾಯಿನ್ ಇಟ್ಕೊಳ್ಬೇಕು, ಚಿಲ್ಲರೆ. ಇದನ್ನ ಇಟ್ಕೊಂಡಾದ್ಮೇಲೆ ನಾನು ಯಾವುದೋ ಒಂದು ವ್ಯಕ್ತಿಯನ್ನು ಹೇಳ್ತೇನೆ. ಇಲ್ಲಿ ವಿಶೇಷವಾಗಿ ನಾನು ಹೇಳ್ಬೋದು ಅಂತಂದರೆ, ರಂಗಪ್ಪ ಅಂತ ಒಬ್ಬ ವ್ಯಕ್ತಿ ಸತ್ತೋಗಿರ್ತೇನೆ ಅಂದ್ಕೊಳ್ಳಿ. ಈ ರಂಗಪ್ಪನ ಹೆಸರುಕೊಂಡು ರಂಗಪ್ಪ ನಾಮಧೇಯಸ್ಯ ತಿಲಾಂಜನಂ ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ನೋಡಿ, ಇಷ್ಟೇ ಮಾಡ್ಬೇಕಂಥದ್ದು. ಇನ್ನೊಂದು ಮತ್ತೆ ಮತ್ತೆ ಇಟ್ಕೊಳ್ಳಿ, ರಂಗಪ್ಪ ನಾಮಧೇಯಸ್ಯ ತಿಲಾಂಜನಂ ತರ್ಪಯಾಮಿ, ರಂಗಪ್ಪ ನಾಮಧೇಯಸ್ಯ ತಿಲಾಂಜನಂ ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಈ ಥರ 3 ಸಾರಿ ಆ ವ್ಯಕ್ತಿಯ ಹೆಸರಿಟ್ಟು ಹೇಳ್ಬಿಟ್ಟು ನೀವು ಬಿಡಿ. ಅದು ನಿಮ್ಮ ತಂದೆ ಆಗಿದ್ದರೆ, ನಿಮ್ಮ ತಂದೆ ಆದಮೇಲೆ 3 ಜನಗಳ ಹೆಸರನ್ನು ಬಿಡಬೇಕು ನೀವು. ತಂದೆ, ತಾತ, ಮುತ್ತಾತ. ತಾಯಿ ಸತ್ತಿದ್ರೆ ತಾಯಿ, ಅವರ ಅತ್ತೆ, ಅವರ ಅತ್ತೆ, ಈ 3 ತಲೆಮಾರುಗಳನ್ನು ನಾವು ಬಿಡಬೇಕಾಗ್ತದೆ. ತಂದೆ ತಾಯಿಯ ತಂದೆಗಳು, ತನ್ನ ತಂದೆಯ ತಾಯಿ ಮತ್ತು ಅವರಜ್ಜಿ, ಅವರಜ್ಜಿ, ಇವ್ರ 3 ಹೆಸರುಗಳನ್ನು, 3 ತಲೆಮಾರುಗಳ ಹೆಸರನ್ನು ಇದನ್ನು ಹೇಳಿ ಈ ತರ್ಪಣಾದಿಗಳನ್ನು ಬಿಟ್ಟು, ಈ ತರ್ಪಣ ಬಿಟ್ಟಂಥ ಈ ವಸ್ತುವನ್ನು ಚೆಲ್ಲಬಾರ್ದು. ಈ ಎಳ್ಳು ಮತ್ತೆ ಭೂಮಿಯಲ್ಲಿ ಹುಟ್ಟಬಾರ್ದು. ಇದು ಹುಟ್ಟಿದ್ರೆ ಇದಕ್ಕೆ ಮತ್ತೆ ದೋಷ ಬರುತ್ತೆ. ಏನು ಮಾಡಬೇಕು ಗುರುಗಳೇ ಅಂತಂದರೆ, ಅದು ಕಲ್ಲು ಬಂಡೆ ಮೇಲೆ ಅಥವಾ ಮನೆ ಟೆರೆಸ್ ಮೇಲೆ ಇದನ್ನು ಚೆಲ್ಲಬೇಕು. ಒಂದು ಪಕ್ಷಿ ಬಂದು ಇದನ್ನು ತಿನ್ಕೊಂಡು ಹೋಗುತ್ತೆ. ಭೂಮಿಯಲ್ಲಿ ಹಾಕಿದ್ರೆ ಎಳ್ಳು ಮತ್ತೆ ಹುಟ್ಟುತ್ತೆ, ಹುಟ್ಟಬಾರ್ದು. ಆ ರೀತಿಯಲ್ಲಿ ಅದನ್ನು ನೀವು ಮಾಡಬೇಕು.
ಇದನ್ನು ಮಾಡಿ ಪ್ರತಿ ಜನರೂ ಸಹ, ಪ್ರತಿಯೊಬ್ಬರೂ ಸಹ, ನಮ್ಮ ಅಪ್ಪ ಇದ್ದಾರೆ ನಮಗೆ, ನಮ್ಮ ತಾಯಿ ಇದ್ದಾರೆ, ನಾವು ಮಾಡೋಂಗಿಲ್ಲ ಅನ್ನಂಗಿಲ್ಲ. ನಿಮ್ಮಪ್ಪ ನಿಮ್ಮಮ್ಮ ಇದ್ದರೂ ಸಹ ನಿಮ್ಮ ತಾತ ಮುತ್ತಾತ ಇರಲ್ಲ. ನಿಮ್ಮ ಆ ಮೂರು ತಲೆಮಾರಿಗೂ ಸಹ ನೀವು ಬಿಡಲೇಬೇಕು. ಬಿಡದಲೇ ಇದ್ದರೆ ಪಿತೃಶಾಪಕ್ಕೆ ಗುರಿ ಆಗ್ತೀರಿ. ಅದರಿಂದ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ನಾನು ಮಾಡಬೇಕಾಗಿರುವಂಥ ನನ್ನ ತಂದೆಗೆ ಕಾರ್ಯ, ನನ್ನ ತಂದೆಯೇ ನನಗಿಲ್ಲ ಅಂದರೆ ನನ್ನ ತಾತನ ಕಾರ್ಯ ನಾನೇ ಮಾಡಬೇಕಾಗ್ತದೆ. ತಂದೆ ಇದ್ದರೆ ತಂದೆ ಮಾಡ್ತಾರೆ, ತಂದೆ ಇಲ್ಲ ಅಂತಂದರೆ ತಂದೆ ಕಾರ್ಯ, ತಾತನ ಕಾರ್ಯ, ಮುತ್ತಾತನ ಕಾರ್ಯ, ಮೂರು ಜನ ಕಾರ್ಯನೂ ಸಹ ಯಾವ ವ್ಯಕ್ತಿ ಇರ್ತಾನೋ ಆ ವ್ಯಕ್ತಿ ಮಾಡಲೇಬೇಕು. ಮೂರು ತಲೆಮಾರು, Pitru, ಪಿತಾಮಹ, ಪ್ರಪಿತಾಮಹ ಅಂತ ಹೇಳ್ತೀವಿ ನಾವು. ಮೊದಲು ಮಾಡಬೇಕಾದಂಥ Pitru, ಪಿತಾಮಹ ತಾತನಿಗೆ, ಮುತ್ತಾತನಿಗೆ ಪ್ರಪಿತಾಮಹ, ತಾಯಿಗೆ ಮಾತೃ. ಅದಕ್ಕೆ ಮೊದಲು ಬಿಡಬೇಕಂಥದ್ದು ಮಾತಾ, ಮಾತೃದೇವರಿಗೆ, ಮತ್ತು ಪ್ರಪಿತಾಮಹಿ, ಪಿತಾಮಹಿ, ಪ್ರಪಿತಾಮಹಿ ಮತ್ತು ಮಾತೃ, ಈ ಮೂರು ಜನಕ್ಕೂ ಸಹ ನೀವು ಬಿಡಲೇಬೇಕು. ಬಿಟ್ಟಾಗಲೇ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗುವಂಥದ್ದು. ಯಾರೂ ಸಹ ಮಿಸ್ ಮಾಡ್ಕೊಳ್ಬೇಡಿ. ಈಗ Pitru Paksha ಈಗ ಆರಂಭವಾಗುತ್ತೆ. ಅದು 7ನೇ ತಾರೀಕಿಂದ 21ನೇ ತಾರೀಕಿನ ತನಕ ಇರುತ್ತೆ. ಆ ಸೆಂಟ್ರಲ್ಲಿ ಯಾವತ್ತು ಬೇಕಾದರೂ ನೀವು ಅದನ್ನು ಮಾಡ್ಬೋದು. ಗುರುಗಳೇ, ನಾವು ಮಾರ್ಲಾಮಿಲ್ ಮಾಡ್ತೀವಿ, ನಾವು ಆಯುಧ ಪೂಜೆಯಲ್ಲಿ ಮಾಡ್ತೀವಿ, ನಾವು ಮತ್ತು ಸಂಕ್ರಾಂತಿಯಲ್ಲಿ ಮಾಡ್ತೀವಿ, ಅದು ಯಾವುದೂ ಸಹ ನಿಮ್ಮವ್ರು ಮಾಡ್ಕೊಂಡು ಬಂದಿರುವಂಥ ಸಂಪ್ರದಾಯಗಳೇ ಹೊರತು ಅದು ಯಾವುದೂ ಸಹ ಇವ್ರಿಗೆ ಮೋಕ್ಷಕ್ಕೆ ದಾರಿ ಆಗೋದಿಲ್ಲ. ಮೋಕ್ಷಕ್ಕೆ ದಾರಿ ಆಗಬೇಕಾದ್ರೆ ಇರುವಂಥದ್ದು ಒಂದೇ ಸಮಯ, ಅದು Mahalaya Amavasya ದಿನವೇ ಅವರಿಗೆ ಸಲ್ಲುವಂಥದ್ದು. ಅದುವರೆಗೂ ನೀವು ಮಾಡಿದ್ರೆ ನೀವು ಮಾಡಿದಂಥ ಪೂಜೆ ಯಾವುದೂ ಸಹ ಅವ್ರಿಗೆ ಸಲ್ಲೋದಿಲ್ಲ. ನಿಮ್ಮವ್ರು ದೊಡ್ಡವರು ಅವ್ರಿಗೆ ಸಮಯ ಬಂದಾಗ ಮಾಡ್ಕೊಂಬಂದಿರುವಂಥ ಪದ್ಧತಿಗಳಷ್ಟೇ ಹೊರತು ಇವ್ರು ಸಲ್ಲುವಂಥ ವಾತಾವರಣಗಳು ಯಾವುದೂ ಬರೋದಿಲ್ಲ. ಇನ್ನೊಂದು ಒಂದು ಆಪ್ಷನ್ಸ್ ಏನು ಸಿಗುತ್ತೆ ಅಂದರೆ, ಆ ವ್ಯಕ್ತಿ ಯಾವಾಗ ಸತ್ತಿರ್ತಾರೋ, ಯಾವ ನಕ್ಷತ್ರ ಯಾವ ತಿಥಿಯಲ್ಲಿ ಸತ್ತಿರ್ತಾರೋ ಅದ್ರ ಪ್ರಕಾರ ಮಾಡಿದ್ರೂ ಸಹ ಅವ್ರಿಗೆ ಸಲ್ಲುತ್ತೆ. ಅದನ್ನು ಬಿಟ್ಟರೆ ಈ ಪಿತೃಪಕ್ಷದಲ್ಲಿಯೇ ನೀವು ಮಾಡಬೇಕು. ಪಿತೃಪಕ್ಷವನ್ನು ಬಿಟ್ಟರೆ ಸಂದರ್ಭ ಮತ್ತೆ ಸಿಗೋದಿಲ್ಲ. 15 ದಿನಗಳ ಕಾಲ ಇರುತ್ತೆ. ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಇದನ್ನು ನೀವು ಮಾಡಿ ನಿಮ್ಮ ಮನಸ್ಸಿನ, ನಿಮ್ಮ ಮನೆಯ, ನಿಮ್ಮ ವ್ಯವಹಾರಗಳ ಶ್ರೇಯಸ್ಸಿಗೆ ಪಿತೃಗಳ ಆಶೀರ್ವಾದ ಅತ್ಯಂತ ಅವಶ್ಯಕವಾಗಿ ಬೇಕಾಗುತ್ತೆ.
ಈ ಮುತ್ತಾತನ ಹೆಸರುಗಳೆಲ್ಲ ಜ್ಞಾಪಕ ಇಲ್ಲ ಅಂದ್ರೆ ಅಂಥವ್ರು ಏನು ಮಾಡಬೇಕು?
ಅಷ್ಟೇ. ತಾತನ ಹೆಸರು ನಿಮಗೆ ನೆನಪಿಲ್ಲ ಅಂತಂದರೆ Pitru, ಪಿತಾಮಹ, ಪ್ರಪಿತಾಮಹ. ಹೆಸರು ಗೊತ್ತಿಲ್ಲ ಅಂದರೆ ಇಷ್ಟು ಹೇಳಬೇಕು. Pitru ಫಸ್ಟು, ಪಿತಾಮಹ, ಪ್ರಪಿತಾಮಹ. ಪಿತಾಮಹಿ ಮೊದಲು ಮಾತೃ ಹೇಳ್ಬೇಕು ತಾಯಿಗೆ, ಆಮೇಲೆ ಪಿತಾಮಹಿ, ಆಮೇಲೆ ಪ್ರಪಿತಾಮಹಿ ಅಜ್ಜಿದೀರಿಗೆ. ಅಪ್ಪನಿಗೆ ನಮಗೆ ಮಾತು ಗೊತ್ತಿಲ್ವಲ್ಲ ಗುರುಗಳೇ, ಮೂರನೇ ತಲೆಮಾರು ನನಗೆ ಗೊತ್ತಾಯಿಲ್ಲ, ನನ್ನ ತಾತನ ಹೆಸರು ಗೊತ್ತು, ಮುತ್ತಾತನ ಹೆಸರು ಗೊತ್ತಿಲ್ಲ ಅಂದ್ರೆ ನನಗೆ ಪ್ರಪಿತಾಮಹ ಅಂತ ಹೇಳಿ. ಹಂಗೆ ಗೊತ್ತಲ್ಲ ಅಂದರೆ ದೇವರೂಪ ಯಾವುದಾದ್ರು, ದೇವರೂಪ, ಮಹಾವಿಷ್ಣು ರೂಪ, ಶಿವರೂಪ, ಆದಿತ್ಯ ರೂಪ, ಈ ಥರ ಹೇಳ್ಕೊಂಡು ಬಿಡ್ಬೋದು. ನಮ್ಮನ್ನು ದೇವ್ರಿಗೆ ಹೋಲಿಸ್ಕೊಳ್ಬೋದು. ಸತ್ತವ್ರನ್ನ ದೇವ್ರಿಗೆ ಹೋಲಿಸ್ತೀವಲ್ಲ ನಾವು. ನಿಮ್ಮ ಮನೆ ದೇವ್ರು ಶಿವ ಆಗಿದ್ರೆ ಶಿವರೂಪಾಯ ತರ್ಪಯಾಮಿ ಪ್ರಪ್ರಿತಾಮಹ, ತಾಯಿಗೆ ಗೌರಿ ರೂಪಾಯ ಪ್ರಪ್ರಿತಾಮಹಿ ತರ್ಪಯಾಮಿ, ಇದನ್ನ ಹೇಳಿದ್ರೆ ಆಯಿತು. ತಾತನ ಹೆಸರೆಲ್ರಿಗೂ ಗೊತ್ತೇ ಇರುತ್ತೆ ಆಲ್ಮೋಸ್ಟ್. ಅಪ್ಪನ ಹೆಸರು ಗೊತ್ತಿರುತ್ತೆ, ತಾತನ ಹೆಸರು ಗೊತ್ತಿರುತ್ತೆ, ಮುತ್ತಾತನ ಹೆಸರು ಗೊತ್ತಿರಲ್ಲ. ಅವಾಗ ಪ್ರಪ್ರಿತಾಮಹ ಪ್ರಪ್ರಿತಾಮಹಿ, ಅಜ್ಜಿಗೆ ಪ್ರಪ್ರಿತಾಮಹಿ, ತಾತನಿಗೆ ಪ್ರಪ್ರಿತಾಮಹ, ಅವ್ರಿಗೆ ಹೆಸರು ಹೇಳ್ಬಿಟ್ಟು ಅಕಸ್ಮಾತ್ ಹೆಸರು ಗೊತ್ತಿಲ್ಲ ಅಂದಾಗ ಆ ಪ್ರಪ್ರಿತಾಮಹ ಅಂದರೆ ಮುತ್ತಾತ ಅಂತಲೇ ಬರುತ್ತೆ, ಅದು ಅಷ್ಟೇ ಬಿಟ್ಟರು ಸಾಕು. ಅಕಸ್ಮಾತ್ ಹೇಳ್ಬೇಕು ಅಂದರೆ ನಿಮ್ಮ ಮನೆ ದೇವರು ವಿಷ್ಣು ಆಗಿದೆ, ವಿಷ್ಣು ರೂಪಾಯ, ಶಿವ ಆಗಿದೆ ಶಿವರೂಪಾಯ ಅಂತ ಬಿಡಿ ಸಾಕಷ್ಟೆ. ಅವ್ರ ಮೋಕ್ಷಕ್ಕೆ ದಾರಿಯಾಗುತ್ತೆ. ಅವ್ರ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಸದಾಕಾಲ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ತಪ್ಪದೇ ಮಾಡ್ತಿರಲ್ಲ. ಅಕಸ್ಮಾತ್ ನಿಮ್ಗೆ ಡೌಟ್ ಇದ್ದರೆ ಫೋನ್ ಮಾಡಿ, ನಾನು ಸಂಪೂರ್ಣವಾಗಿ ತಿಳಿಸ್ತೀನಿ. ನಮ್ಮ ಸರೌಂಡಿಂಗಲ್ಲಿ ಯಾರೇ ಇದ್ದರೂ ಬಂದರೂ ಸಹ ಮುಕ್ತವಾಗಿ ನಾನು ಬಂದು ನಾವು ಕೈಯಿಂದ ಆಗುವಂಥ ಸಾಧ್ಯತೆ ಇರುವ ಎಷ್ಟು ಸಾಧ್ಯತೆ ಆಗುತ್ತೋ ಅಷ್ಟು ಸಾಧ್ಯತೆಯಿಂದ ನಾನು ಮಾಡಿಕೊಡ್ತೇನೆ. ನಮಸ್ಕಾರ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ.